ಅವರ ಜೊತೆಗೆ ಅದೇ ರೀತಿಯಲ್ಲಿ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಸಿದ್ದರಾಮಯ್ಯನವರು ಕೂಡ ಈ ಇಲಾಖೆ ಜವಾಬ್ದಾರಿ ನನಗೆ ವಹಿಸಿದ ಮೇಲೆ, ಏನಯ್ಯ ಸ್ಟೇಟ್ ಅಲ್ಲಿ ಎಲ್ಲೋದ್ರೂ ಕೂಡ ಈ ಪೋಡಿ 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 ಅನ್ಕೊಂಡ್ ಬರ್ತಾರಲ್ಲಯ್ಯ ಜನ, ಏನಯ್ಯ ಈ ಪೋಡಿಗೆ ಏನಾದ್ರೂ ಮುಕ್ತಿ ಮಾಡ್ತೀಯಾ ಇಲ್ಲವಾ ಅಂತ ನಿರ್ದಿಷ್ಟವಾಗಿ ನನ್ಗೆ ಮಾನ್ಯ ಸಿದ್ದರಾಮಯ್ಯನವರು ಸೂಚನೆಯನ್ನ ಕೊಟ್ಟು, ಇದಕ್ಕೆ ನಿನ್ಗೆ ಏನ್ ಬೇಕೋ ನಾನು ಸಪೋರ್ಟ್ ಮಾಡ್ತೀನಿ, ಆದ್ರೆ ಈ ಪೋಡಿ ಕೆಲಸ ಮಾಡ್ಕೊಡ್ಬೇಕು ನೋಡಯ್ಯ ಅಂತ ಒಂದು 4 ಸತಿ ನನ್ಗೆ ಕರೆದು, ನನ್ಗೆ ಜನಗಳ ಅಹವಾಲು ಕೇಳಿ ಕೇಳಿ ಬೇಜಾರಾಗ್ಬಿಟ್ಟಿದೆ, ಏನಾದ್ರೂ ಸಾಲ್ವ್ ಮಾಡಯ್ಯ ಇದಕ್ಕೆ ಅಂತ ಒಂದು 3-4 ಬಾರಿ ನನ್ಗೆ ಮಾನ್ಯ ಸಿದ್ದರಾಮಯ್ಯನವರು ಸೂಚನೆಯನ್ನ ಕೊಟ್ರು. ಅವರು ಸೂಚನೆಯನ್ನೇ ನಾವೊಂದು ಸವಾಲಾಗಿ ತೆಗೆದುಕೊಂಡು ನಮ್ಮ ಇಲಾಖೆಯಲ್ಲಿ ಈಗ ಪೋಡಿ ಅಭಿಯಾನ ಗ್ರೌಂಡ್ ಅಲ್ಲಿ ಆರಂಭ ಆಗಿ 2 ತಿಂಗಳಾಗಿದೆ. ಆದ್ರೆ ಅದಕ್ಕೆ ಪೂರ್ವಭಾವಿಯಾಗಿ ನಮ್ಮ ಅಧಿಕಾರಿಗಳ ಹಂತದಲ್ಲಿ ನಾವು ಕಳೆದ 1 ವರ್ಷದಿಂದ ಇದನ್ನ ಹೇಗೆ ಮಾಡೋದು ಹೇಗೆ ಮಾಡೋದು ಅಂತೇಳಿ ಬಹಳ ಪ್ರಯತ್ನವನ್ನ ಮಾಡಿದ್ದೇವೆ. ಇದರ ಹಿಂದ್ಗಡೆ ಹಿಂದೆ ಇದ್ದಿದ್ದ ಒಂದಿಬ್ಬರು ಮೂವರು ಸರ್ವೆ ಕಮಿಷನರ್ಗಳನ್ನ, ರೆವಿನ್ಯೂ ಸೆಕ್ರೆಟರಿಗಳನ್ನ ಕರೆಸಿ ಮಾತಾಡಿ ಹಿಂದೆ ಯಾಕೆ ಮಾಡಕ್ ಆಗ್ಲಿಲ್ಲ, ಈಗ ಹೇಗೆ ಮಾಡಬಹುದು ಅಂತೇಳಿ ಆಲ್ಮೋಸ್ಟ್ ಒಂದು ವರ್ಷ ನಾವು ಹಿನ್ನೆಲೆ ಕೆಲಸವನ್ನ, ಬ್ಯಾಕ್ ಗ್ರೌಂಡ್ ವರ್ಕ್ ಅಂತೀವಲ್ಲ, ಒಂದು ವರ್ಷದಿಂದ ಮಾಡಿ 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 ಅದಕ್ಕೆ ಹೊಸ ಗೈಡ್ ಲೈನ್ಸ್ ಅನ್ನ ತಯಾರು ಮಾಡಿ, ಇನ್ ಮುಂದೆ ಆಗುವಂತ ಕೆಲಸ ಈ ಪೇಪರ್ ಮೇಲೆ ಆದ್ರೆ ಯಾರಿಗೂ ಗೊತ್ತಾಗೋದಿಲ್ಲ, ಅದು ಯಾರ ಕೈಗೂ ಸಿಗೋದಿಲ್ಲ ಅಂತೇಳಿ ಈಗ ಈ ಪೋಡಿ ದುರಸ್ತಿ ಏನಾಗ್ತಾ ಇದೆ, ಪ್ರತಿಯೊಂದು ಹಂತದಲ್ಲೂ ಕೂಡ ನಾವು ಸ್ಟೇಟ್ ಅಲ್ಲಿ ಒಂದು ಬಟನ್ ಒತ್ತಿದ್ರೆ ನಮ್ಗೆ ಕಾಣಿಸ್ಬೇಕು ಯಾರ ಹತ್ರ ಪೆಂಡಿಂಗ್ ಇದೆ ಅಂತ. ಆ ತರ ಆನ್ಲೈನ್ ಸಿಸ್ಟಮ್ ಅಲ್ಲಿ ಮಾಡ್ತಾ ಇದ್ದೀವಿ ಇದನ್ನ. ಆ ಆನ್ಲೈನ್ ಅನ್ನ ಆಪ್ ಅಂತೀವಲ್ಲ, ಎಲ್ಲ ಈ ನಡುವೆ ಎಲ್ಲ ಕೆಲಸಗಳು ಆಪ್, ಮಾತೆತ್ತಿದ್ರೆ ಆಪ್ ಅಂತ ಈಗ ರೈತರ ಬಾಯಲ್ಲೂ ಆಪ್ ಅನ್ನೋದು ಬಂದ್ಬಿಟ್ಟಿದೆ. ಈ ಆಪ್ ಅಲ್ಲಿ ಡೆವಲಪ್ ಮಾಡ್ಬೇಕಾದ್ರೇನೆ ನಮ್ಗೆ 6 ತಿಂಗಳು ತೆಗೆದುಕೊಳ್ತು ಇದನ್ನ. ಯಾಕೆ ಅಂದ್ರೆ ಇದರಲ್ಲಿ ಕಂದ ವಿಲೇಜ್ ಅಕೌಂಟೆಂಟ್ ಇಂದ ಹಿಡಿದು DC ವರೆಗೆ ಫೈಲು ಬರ್ತದೆ ಹೋಗ್ತದೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಹೋಗ್ತದೆ ಬರ್ತದೆ, ಸರ್ವೆಯಲ್ಲಿ ADLR ಹೋಗುತ್ತೆ, DDLR ಹೋಗುತ್ತೆ, ACಗೆ ಹೋಗುತ್ತೆ. ಇವಾಗೆಲ್ಲ ಮೊದ್ಲು ಏನಾಗುತ್ತಾ, ಫೈಲ್ಗಳು ಹಿಂಗೆ ಇಷ್ಟು ದಪ್ಪ ಫೈಲು ಒಬ್ಬರಿಂದ ಒಬ್ಬರಿಗೆ ಹೋಗ್ಬೇಕಾಗಿತ್ತು. ಆ ಫೈಲು ಓದ್ತಾ ಬರ್ತಾ ಎಷ್ಟೋ ದಾಖಲೆಗಳು ಅಲ್ಲೇ ಕಳೆದೋಗ್ಬಿಡ್ತಾ ಇದ್ವು. ಅಥವಾ ಈ ಟೇಬಲ್ ಇಂದ ಪಕ್ಕದ ಟೇಬಲ್ಗೆ ಹೋಗಕ್ಕೆ 3 ತಿಂಗಳು ಈತ ವ್ಯವಸ್ಥೆ ಇತ್ತು. ಇದನ್ನೆಲ್ಲ ಬದಲಾವಣೆ ಮಾಡಬೇಕು ಅಂತ ಇವಾಗ ಪೇಪರ್ ಅಲ್ಲಿ ಯಾವ ಫೈಲು ಮೂವ್ ಆಗಂಗಿಲ್ಲ, ಎಲ್ಲ ಒಬ್ಬರಿಂದ ಒಬ್ಬರಿಗೆ ಬರೀ ಆನ್ಲೈನ್ ಅಲ್ಲೇ ಆಗ್ಬೇಕು. ಆ ತರ ಆರಂಭದಿಂದ ಕೊನೆವರೆಗೂ ಕೂಡ ಆನ್ಲೈನ್ ಸಿಸ್ಟಮ್ ಅನ್ನ ಇದಕ್ಕೆ ತಗೊಂಡ್ ಬಂದು ಫೈಲ್ ಮೂವ್ಮೆಂಟ್ ಅನ್ನ ಫಾಸ್ಟ್ ಮಾಡಿ ಯಾರ ಹತ್ರ ಪೆಂಡಿಂಗ್ ಇದೆ ಅಂತ ನಮ್ ಕಣ್ಣಿಗೆ ಕಾಣಬೇಕು, ಆ ತರ ಪಾರದರ್ಶಕತೆಯನ್ನ ತೆಗೆದುಕೊಂಡು ಬಂದು ಅದರಲ್ಲಿ ಇದ್ದಿದ್ದ ಸುಮಾರು ಸ್ಟೆಪ್ಗಳನ್ನೆಲ್ಲ ತೆಗೆದಾಕಿ ಅನಗತ್ಯವಾಗಿ ಏನು ಎಸಿಗೆ ಹೋಗೋದು, DDLRಗೆ ಹೋಗೋದು ಎಲ್ಲ ಅದನ್ನೆಲ್ಲ ವಜಾ ಮಾಡಿ ತಹಶೀಲ್ದಾರರು ADLR ಲೆವೆಲ್ಗೆ ಫೈನಲೈಸ್ ಆಗಬೇಕು ಅಂತ ಸರಳೀಕರಣ ಮಾಡಿ, ಹಿಂದೆ 5 ದಾಖಲೆಗಳು ಕಡ್ಡಾಯವಾಗಿ ಇರಬೇಕು ಅಂತ ಇತ್ತು. ಆ 5 ದಾಖಲೆಗಳ ಬದಲಿಗೆ ಈಗ 3 ದಾಖಲೆ ಇದ್ರೆ ಸಾಕು, ಅದನ್ನ ಮಾಡಿ ಅಂತ ಇನ್ನೊಂದಷ್ಟು ಸರಳೀಕರಣವನ್ನ ಮಾಡಿ ಮೇಲೆ ಇದ್ದಂತ ಅಧಿಕಾರವನ್ನೆಲ್ಲ ಕೆಳಗಿನ ಅಧಿಕಾರಿಗಳಿಗೆ ಕೊಟ್ಟು ಇದಕ್ಕೆ ಆನ್ಲೈನ್ಗೆ ತಗೊಂಡ್ ಬಂದು ಹೊಸದೊಂದು ಇಷ್ಟುದ್ದ ಅದೆಷ್ಟೋ ಸುಮಾರು ಒಂದು 13 ಪೇಜ್ದು ಸರ್ಕ್ಯುಲರ್ ಕೊಟ್ಟಿದ್ದೀವಿ. ಇದಕ್ಕೆ ಎಲ್ಲಾ ಪ್ರಶ್ನೆಗಳಿಗೂ ಆ ಸರ್ಕ್ಯುಲರ್ ಅಲ್ಲಿ ಉತ್ತರ ಕೊಟ್ಟು, ಇನ್ಮೇಲೆ ನಮ್ಗೆ ಗೊತ್ತಿಲ್ಲ, ಅದು ಹಂಗೆ ಅದು ಹಿಂಗೆ, ಅಲ್ಲಿಗೆ ಹೋಗ್ಬೇಕು ಬರ್ಬೇಕು ಎಲ್ಲ ಒಂದು ವರ್ಷ ಸ್ಟಡಿ ಮಾಡಿ ಏನೇನು ಸಮಸ್ಯೆ ಇದೆ ಅಂತ ಅರ್ಥ ಮಾಡಿಕೊಂಡು ಎಲ್ಲದಕ್ಕೂ ಒಂದೇ ಒಂದು ಗೌರ್ಮೆಂಟ್ ಆರ್ಡರ್ ಅಲ್ಲಿ ಪರಿಹಾರವನ್ನ ಮಾಡಿಕೊಟ್ಟ ಮೇಲೆ ಈಗ ಕೆಲಸ ಗ್ರೌಂಡ್ ಅಲ್ಲಿ ಆಗ್ತಾ ಇದೆ.